ನಮಸ್ಕಾರ ಗೆಳೆಯರೆ, ಇವತ್ತು ನಾವು ಒಂದು ಸೆಕೆಂಡಿಗೆ ಸಂಬಂಧಿಸಿದ ಒಂದಿಷ್ಟು ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಒಂದು ಮಿನಿಟ್ಗೆ 60 ಸೆಕೆಂಡು ಅಥವಾ 59. ಒಂದು ಸೆಕೆಂಡಿನ ಕಥೆಯ ಬಗ್ಗೆ ಒಂದಿಷ್ಟು ನಾವಿಲ್ಲಿ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಕಾಲವನ್ನು ಅಳೆಯುವ ಏಕಮಾನಗಳಲ್ಲಿ ಅತ್ಯಂತ ಸಣ್ಣದು ಒಂದು ಸೆಕೆಂಡು. 60 ಸೆಕೆಂಡ್ಗಳಲ್ಲಿ ಸೇರಿ ಒಂದು ನಿಮಿಷ, 60 ನಿಮಿಷ ಸೇರಿ ಒಂದು ಗಂಟೆ, 24 ಗಂಟೆ ಸೇರಿ ಒಂದು ದಿನ, 365 ಕಾಲು ದಿನ ಸೇರಿ ಒಂದು ವರ್ಷ ಎನ್ನುವುದನ್ನೆಲ್ಲ ನಾವು ಪ್ರಾಥಮಿಕ ಶಾಲೆಯಲ್ಲಿಯೇ ಕಲಿತಿರುತ್ತೇವೆ. ಒಂದು ಸೆಕೆಂಡಿನ ಬೆಲೆ ಎಷ್ಟು ಗೊತ್ತಾ ಎಂದು ಪ್ರಾರಂಭವಾಗುವ ಸ್ಫೂರ್ತಿದಾಯಕ ಫಾರ್ವರ್ಡುಗಳನ್ನಂತೂ ಆಗಿಂದಾಗೆ ನೋಡುತ್ತಲೇ ಇರುತ್ತೇವೆ. ಆದರೂ ಪ್ರತ್ಯೇಕವಾಗಿ ಒಂದು ಸೆಕೆಂಡಿಗೆ ನಾವು ಮಹತ್ವ ಕೊಡುವುದು ಅಷ್ಟಕ್ಕಷ್ಟೇ. ಒಂದೇ ಸೆಕೆಂಡಿನಲ್ಲಿ ಬರ್ತೀನಿ, ಜಸ್ಟ್ ಸೆಕೆಂಡ್ ಎಂದೆಲ್ಲ ಬಾಯಿ ಮಾತಿಗೆ ಹೇಳಿದರೂ ಕೂಡ ಹಾಗೆ ಹೇಳುವುದಕ್ಕೆ ಒಂದು ಸೆಕೆಂಡ್ಗಿಂತ ಹೆಚ್ಚು ಸಮಯ ಬೇಕು ಎನ್ನುವುದು ನಮಗೂ ಗೊತ್ತು, ನಮ್ಮ ಮಾತು ಕೇಳುವವರಿಗೂ ಗೊತ್ತು. ಸರಿಯಾದ ಸಮಯಕ್ಕೆ ಸಂಚರಿಸುವ ಮೂಲಕ ಪ್ರಸಿದ್ಧವಾಗಿರುವ ಜಪಾನಿನ ಅತಿ ವೇಗದ ರೈಲುಗಳು ಕೂಡ ಆಗಿಂದಾಗೆ ಹಲವು ಸೆಕೆಂಡುಗಳಷ್ಟು ತಡವಾಗಿ ಓಡುತ್ತವಂತೆ. ಇಷ್ಟೆಲ್ಲ ಹಿನ್ನೆಲೆ ಇದ್ದು ಕೂಡ ಒಂದು ಸೆಕೆಂಡಿನ ವಿಷಯ ಇದೀಗ ಮುನ್ನೆಲೆಗೆ ಬಂದಿದೆ, ವಿಶ್ವದಾದ್ಯಂತ ಚರ್ಚೆಯಾಗುತ್ತಿದೆ. ಹೀಗೆ ಚರ್ಚೆಯಲ್ಲಿರುವುದು ಒಂದು ಅಂತಿಂತ ಸೆಕೆಂಡಲ್ಲ, ಲೀಪ್ ಸೆಕೆಂಡು. ವರ್ಷಕ್ಕೆ 365 ಕಾಲು ದಿನ ಎಂದರೆ ಸಮಯದ ಲೆಕ್ಕ ಇಡುವುದು, ಕ್ಯಾಲೆಂಡರ್ ಮುದ್ರಿಸುವುದೆಲ್ಲ ಕಷ್ಟವಾಗುತ್ತದೆ ಎಂದು 365 ದಿನಗಳನ್ನೇ ಒಂದು ವರ್ಷವೆಂದು ತೀರ್ಮಾನಿಸಿಕೊಂಡಿದ್ದೇವೆ. ಬಾಕಿ ಉಳಿಯುವ 4 ದಿನಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ 4 ವರ್ಷಗಳಿಗೊಮ್ಮೆ ಫೆಬ್ರವರಿ ತಿಂಗಳಿಗೆ ಒಂದು ಹೆಚ್ಚುವರಿ ದಿನವನ್ನು ಕೊಟ್ಟು ಬಿಡುತ್ತೇವೆ. ಹಾಗೆ 366 ದಿನಗಳ ಅವಧಿ ಪಡೆದುಕೊಳ್ಳುವ ವರ್ಷವನ್ನು ಅಧಿಕ ವರ್ಷ ಅಥವಾ ಲೀಪ್ ಇಯರ್ ಎಂದು ಕರೆಯುತ್ತಾರೆ ಎನ್ನುವುದು ನಮಗೆ ಗೊತ್ತು. ಆದರೆ ಇದೇನಿದು ಲೀಪ್ ಸೆಕೆಂಡು ಅಂದರೆ? ಒಂದು ವರ್ಷ ಎಂದರೆ ಭೂಮಿ ಸೂರ್ಯನನ್ನು ಒಮ್ಮೆ ಸುತ್ತಿ ಬರಲು ತೆಗೆದುಕೊಳ್ಳುವ ಸಮಯ. ಹೀಗೆ ಸುತ್ತುವಾಗ ಭೂಮಿ ತನ್ನ ಸ್ವಂತ ಅಕ್ಷದ ಸುತ್ತಲೂ ಬುಗುರಿಯ ಹಾಗೆ ತಿರುಗುತ್ತಿರುತ್ತದೆ. ಒಮ್ಮೆ ಹೀಗೆ ತನ್ನ ಸುತ್ತಲೂ ತಾನೇ ಗಿರಿಕಿ ಹೊಡೆಯಲು ಭೂಮಿಗೆ ಬೇಕಾಗುವ ಸಮಯವೇ ಒಂದು ದಿನ. ನಮ್ಮ ಲೆಕ್ಕದಲ್ಲಿ ಒಂದು ದಿನ ಎಂದರೆ 24 ಗಂಟೆ, 1440 ನಿಮಿಷ ಅಥವಾ 86,400 ಸೆಕೆಂಡು. ಆದರೆ ಈ ಅವಧಿ ಯಾವಾಗಲೂ ಇಷ್ಟೇ ಇರಬೇಕು ಎಂದೇನೂ ಇಲ್ಲ. ಭೂಮಿ ತನ್ನ ಅಕ್ಷದ ಸುತ್ತ ಎಷ್ಟು ವೇಗವಾಗಿ ತಿರುಗುತ್ತದೆ ಎನ್ನುವುದರ ಆಧಾರದ ಮೇಲೆ ಈ ಅವಧಿ ಹೆಚ್ಚಾಗಬಹುದು, ಕಡಿಮೆಯೂ ಆಗಬಹುದು. ಈ ವ್ಯತ್ಯಾಸ ಬಹಳ ಸಣ್ಣ ಪ್ರಮಾಣದಲ್ಲಿ. ಉದಾಹರಣೆಗೆ, ಒಂದು ದಿನಕ್ಕೆ ಒಂದು ಸೆಕೆಂಡಿನ ಪುಟ್ಟದೊಂದು ಭಾಗದಷ್ಟು ಮಾತ್ರವೇ ಇರುತ್ತದೆ ನಿಜ. ಆದರೆ ಕಾಲಕ್ರಮೇಣ ಈ ವ್ಯತ್ಯಾಸ ಒಂದು ಸೆಕೆಂಡು ಅಥವಾ ಅದಕ್ಕೂ ಹೆಚ್ಚಿನ ಅವಧಿಯನ್ನು ತಲುಪಿಬಿಡುವುದು ಸಾಧ್ಯವಾಗುತ್ತದೆ. ಈ ನಡುವೆ ಭೂಮಿಯ ಮೇಲಿನ ಹಲವಾರು ಚಟುವಟಿಕೆಗಳಿಗೆ ಆಧಾರವಾಗಿ ಬಳಕೆಯಾಗುವ ಅಟಾಮಿಕ್ ಗಡಿಯಾರಗಳು ಪ್ರತಿದಿನವನ್ನು 86,400 ಸೆಕೆಂಡುಗಳೆಂದೇ ಅಳೆಯುತ್ತಾ ಹೋದರೆ ಕೆಲ ವರ್ಷಗಳಲ್ಲಿ ಭೂಮಿಯ ಚಲನೆಗೂ ನಮ್ಮ ಗಡಿಯಾರಕ್ಕೂ ಸಂಬಂಧವೇ ಇಲ್ಲದಂತೆ ಆಗಿಬಿಡಬಹುದು. ಅಂಥ ಸನ್ನಿವೇಶವನ್ನು ತಪ್ಪಿಸಲು ವಿಜ್ಞಾನಿಗಳು ಪರಿಹಾರವೊಂದನ್ನು ಕಂಡುಕೊಂಡಿದ್ದಾರೆ. ಭೂಮಿಯ ಚಲನೆ ನಿಧಾನವಾಗಿರುವುದು ಕಂಡುಬಂದಾಗ ನಮ್ಮ ದಿನಕ್ಕೆ ಒಂದು ಸೆಕೆಂಡನ್ನು ಸೇರಿಸಿ ಗಡಿಯಾರವನ್ನು ನಿಧಾನಿಸುವುದು. ಭೂಮಿಯ ಚಲನೆ ವೇಗವಾದಾಗ ದಿನದ ಒಂದು ಸೆಕೆಂಡನ್ನು ಕಡಿತಗೊಳಿಸಿ ಗಡಿಯಾರವನ್ನು ಮುಂದಕ್ಕೆ ಓಡಿಸುವುದು. ಹೀಗೆ ಸೇರಿಸುವ ಅಥವಾ ತೆಗೆದುಹಾಕುವ ಸೆಕೆಂಡನ್ನೇ ಅವರು ಲೀಪ್ ಸೆಕೆಂಡ್ ಎಂದು ಕರೆಯುತ್ತಾರೆ.
ಸೆಕೆಂಡು ಸೇರಿಸಿಕೊಳ್ಳುವುದಾದರೆ ಅದು ಪಾಸಿಟಿವ್ ಲೀಪ್ ಸೆಕೆಂಡ್, ಕಡಿತಗೊಳ್ಳುವುದಾದರೆ ಅದು ನೆಗೆಟಿವ್ ಲೀಪ್ ಸೆಕೆಂಡ್. ಲೀಪ್ ಸೆಕೆಂಡನ್ನು ಯಾವಾಗ ಸೇರಿಸಬೇಕು ಅಥವಾ ತೆಗೆದುಹಾಕಬೇಕು ಎಂದು ತೀರ್ಮಾನಿಸುವುದು ಪ್ಯಾರಿಸ್ನಲ್ಲಿರುವ International Earth Rotation and Reference Systems Service IRS ಎಂಬ ಸಂಸ್ಥೆಯ ಜವಾಬ್ದಾರಿ. ಈ ಸಂಸ್ಥೆಯ ನಿರ್ಧಾರಕ್ಕೆ ಅನುಗುಣವಾಗಿ ನಿಗದಿತ ವರ್ಷದ ಜೂನ್ 30 ಅಥವಾ ಡಿಸೆಂಬರ್ 31ರಂದು ದಿನದ ಕೊನೆಯ ನಿಮಿಷದ ಅವಧಿಯನ್ನು ಬದಲಿಸಿ ಗಡಿಯಾರದ ಚಲನೆಯನ್ನು ಭೂಮಿಯ ಚಲನೆಯನ್ನು ಒಂದೇ ಮಟ್ಟಕ್ಕೆ ತರಲಾಗುತ್ತದೆ. 1972ರಿಂದ ಇಲ್ಲಿಯವರೆಗೆ ಒಟ್ಟು ಸುಮಾರು ಅರ್ಧ ನಿಮಿಷದಷ್ಟು ಲೀಪ್ ಸೆಕೆಂಡುಗಳನ್ನು ಹೀಗೆ ಸೇರಿಸಲಾಗಿದೆ. ತನ್ನ ಅಕ್ಷದ ಸುತ್ತ ಭೂಮಿ ತಿರುಗುವ ವೇಗ ಈಚೆಗೆ ಹೆಚ್ಚಾಗಿರುವುದರಿಂದ ಒಂದು ಸೆಕೆಂಡನ್ನು ಕಳೆದು ಗಡಿಯಾರವನ್ನು ಮುಂದಕ್ಕೆ ಓಡಿಸುವ ಅಗತ್ಯವೂ ಇಷ್ಟರಲ್ಲೇ ಬರಬಹುದು ಎನ್ನುವುದು ಪರಿಣತರ ಅಂದಾಜು. ದಿನದಲ್ಲಿರುವ ಸೆಕೆಂಡುಗಳ ಸಂಖ್ಯೆ ಒಂದೆರಡು ಜಾಸ್ತಿಯೋ ಕಡಿಮೆಯೋ ಆದರೆ ಅದು ನಮ್ಮ ಮೇಲೆ ಅಂಥ ಗಂಭೀರ ಪರಿಣಾಮವನ್ನೇನೂ ಬೀರಲಾರದು. ಆದರೆ ತಮ್ಮ ಕಾರ್ಯಾಚರಣೆಗೆ ಅತ್ಯಂತ ನಿಖರ ಗಡಿಯಾರಗಳನ್ನು ಅವಲಂಬಿಸುವ ಸಂಕೀರ್ಣ ತಾಂತ್ರಿಕ ವ್ಯವಸ್ಥೆಗಳ ಬಗ್ಗೆ ನಾವು ಹಾಗೆ ಹೇಳಲಾಗದು. ಈ ಹಿಂದೆ ಲೀಪ್ ಸೆಕೆಂಡುಗಳನ್ನು ಸೇರಿಸಿದಾಗ ಇಂಥ ಹಲವು ವ್ಯವಸ್ಥೆಗಳಲ್ಲಿ ಅಡಚಣೆ ಕಂಡುಬಂದಿದ್ದವು ಎನ್ನುವುದು ಇಲ್ಲಿ ಗಮನಾರ್ಹ. 2012ರಲ್ಲಿ ರೆಡಿಟ್ ಜಾಲತಾಣ ಹಾಗೂ 2017ರಲ್ಲಿ ಕ್ಲೌಡ್ ಫ್ಲೇರ್ ಸಂಸ್ಥೆಯ DNS ಸೇವೆಗಳಲ್ಲಿ ಕಂಡುಬಂದಿದ್ದ ವ್ಯತ್ಯಯಕ್ಕೆ ಲೀಪ್ ಸೆಕೆಂಡುಗಳೇ ಕಾರಣವಾಗಿದ್ದವಂತೆ. ಲೀಪ್ ಸೆಕೆಂಡುಗಳನ್ನು ಸೇರಿಸುವಲ್ಲಿ ನಮಗೆ ಈಗಾಗಲೇ ಸಾಕಷ್ಟು ಅನುಭವ ಇದೆ ಎಂದೇ ಇಟ್ಟುಕೊಂಡರೂ ನೆಗೆಟಿವ್ ಲೀಪ್ ಸೆಕೆಂಡುಗಳ ಪರಿಕಲ್ಪನೆಯನ್ನು ನಾವು ಈವರೆಗೆ ಬಳಸಿಯೇ ಇಲ್ಲ. ಹಾಗಾಗಿ ಮುಂದೊಮ್ಮೆ ನಮ್ಮ ದಿನದ ಕೊನೆಯ ನಿಮಿಷವನ್ನು 59 ಸೆಕೆಂಡುಗಳಲ್ಲಿಯೇ ಮುಗಿಸುವ ಪರಿಸ್ಥಿತಿ ಬಂದರೆ ಮಾಹಿತಿ ತಂತ್ರಜ್ಞಾನದ ವ್ಯವಸ್ಥೆಗಳ ಮೇಲೆ ಅದರ ಪರಿಣಾಮ ಏನಿರಬಹುದು ಎನ್ನುವುದು ಇನ್ನೂ ಸ್ಪಷ್ಟವಾಗಿಲ್ಲ. ಹೀಗಾಗಿಯೇ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಲೀಪ್ ಸೆಕೆಂಡುಗಳ ಬಳಕೆಯ ಬಗ್ಗೆ ವಿರೋಧ ಕಾಣಿಸಿಕೊಳ್ಳುತ್ತಿದೆ. ಲೀಪ್ ಸೆಕೆಂಡುಗಳಿಗೆ ಪರ್ಯಾಯವಾಗಿ ಬೇರೆ ಪರಿಹಾರಗಳನ್ನು ಹುಡುಕಿಕೊಳ್ಳುವ ಪ್ರಯತ್ನಗಳೂ ನಡೆದಿವೆ. ಈ ಗೊಂದಲವನ್ನು ಕೊಂಚವಾದರೂ ತಗ್ಗಿಸುವ ನಿಟ್ಟಿನಲ್ಲಿ ಮೊದಲ ಕ್ರಮವಾಗಿ 2035ರ ವೇಳೆಗೆ, ಸಾಧ್ಯವಾದರೆ ಅದಕ್ಕೂ ಮುನ್ನವೇ ಲೀಪ್ ಸೆಕೆಂಡುಗಳ ಬಳಕೆಯನ್ನು ನಿಲ್ಲಿಸುವ ನಿರ್ಧಾರ ಕೈಗೊಳ್ಳಲಾಗಿದೆ. ಆ ವೇಳೆಗೆ ಒಂದು ಸೆಕೆಂಡಿನ ಈ ಕಥೆ ಬದಲಾಗಬಹುದು. ಭೂಮಿಯ ವೇಗವನ್ನು ಗಡಿಯಾರದ ವೇಗಕ್ಕೆ ಹೊಂದಿಸಬೇಕಾದ ಸಮಸ್ಯೆಗೆ ಹೆಚ್ಚು ಸಮರ್ಪಕವಾದ ಪರಿಹಾರ ದೊರಕಬಹುದು ಎನ್ನುವುದು ವಿಜ್ಞಾನಿಗಳ ನಿರೀಕ್ಷೆ. ಇದಾಗಿತ್ತು ಗೆಳೆಯರೇ ಇವತ್ತಿನ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.